I approached Asian Paints via website, and then a day or two later they called me on my phone and they said that they would send one of their associates. So the next day Shashank was here, and then he took the measurements, and I think like within twenty-four or forty-eight hours he sent a quotation of everything that we asked for. And then I liked the quotation, and then we went ahead with it. And then we started the work, and they they completed the work with the estimated time that they had given in the quotation itself. And uh, the work was really good. So both Shashank and uh, Raghavendra took care of everything. Uh, and they finished everything that was being told, and always everything was done very well. And I'm really happy with whatever they did. So overall, I'm really happy with the service that was given by Shashank and also Raghavendra. Thank you, Asian Paints.
ನನ್ನ ಹೆಮ್ಮೆಯ ಕನ್ನಡಿಗರೇ ಮತ್ತು ನನ್ನ ಪ್ರೀತಿಯ ಕಟ್ಟಡ ಕಾರ್ಮಿಕರೇ ಹಾಗೂ ಗುತ್ತಿಗೆದಾರರೇ ಮತ್ತು ಕಟ್ಟಡ ನಿರ್ಮಾಣ ಮಾಡುತ್ತಿರುವಂಥ ಮಾಲೀಕರೇ, ತಮ್ಮೆಲ್ಲರಿಗೂ R P S YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಷ್ಟೊತ್ತು ಈ ನಮ್ಮ ಗ್ರಾಹಕರು ಏನು ಮಾತಾಡೋರು ಅಂತ ಕೇಳಿಸ್ಕೊಂಡ್ರಲ್ಲ, ಅವ್ರಿಗೆ ನಾವು ಕೊಟ್ಟ ಕೆಲಸ, ನಾವು ಮಾಡಿದಂಥ ಕೆಲಸ ಅಂದರೆ ನಾವು ಕೊಟ್ಟ ಸರ್ವಿಸ್ ಅವ್ರಿಗೆ ತುಂಬ ಮೆಚ್ಚುಗೆ ಆಗಿದೆ ಸ್ನೇಹಿತರೆ. ಅವರ ಮನೆಯನ್ನು ನಾವು ವಾಟರ್ ಪ್ರೂಫಿಂಗ್ ಮತ್ತು ಪೇಂಟಿಂಗ್ ಎರಡೂ ಮಾಡಿಕೊಟ್ಟಿದ್ದೀವಿ. ಅವ್ರಿಗೆ ನಮ್ಮ ಕೆಲಸ ತುಂಬ ಖುಷಿಯಾಗಿದೆ. ಅದಕ್ಕೆ ಅವರು ಸಂತೋಷದಿಂದ ಮನಸ್ಪೂರ್ವಕವಾಗಿ ಈ ನಮ್ಮ ನಮ್ಮ ಗ್ರಾಹಕರು ಅವರು ಇದ್ರ ಬಗ್ಗೆ ಅವರ ಅಭಿಪ್ರಾಯನ ತಿಳಿಸಿದ್ದಾರೆ. ನೋಡಿ ಸ್ನೇಹಿತರೆ, ನೀವುಗಳಾದರೂ ಅಷ್ಟೇ, ಎಲ್ಲ ಕಾರ್ಮಿಕರಿಗೂ ಅಷ್ಟೇ, ಗುತ್ತಿಗೆದಾರರು ಅಷ್ಟೇ, ನಾವು ಹೇಳೋದಿದೆ, ಹಣ ಇವತ್ತು ಇರುತ್ತೆ, ನಾಳೆ ಬರುತ್ತೆ. ಶ್ರಮಕ್ಕೆ ಯಾವತ್ತೂ ತಕ್ಕ ಫಲ ಸಿಕ್ಕೇ ಸಿಗುತ್ತೆ. ಏನೋ ಕ್ಷಣಿಕವಾಗಿ ನಮಗೆ ಸ್ವಲ್ಪ ಲಾಭ ನಷ್ಟ ಅನ್ನೋದು ಇದ್ದೇ ಇರುತ್ತೆ. ಆದರೆ ನಾವು ಮನಸ್ಪೂರ್ವಕವಾಗಿ ಕರ್ತವ್ಯ ಪ್ರಜ್ಞೆ ಇಟ್ಕೊಂಡು ಕರೆಕ್ಟಾಗಿ ನಾವು ಸರಿಯಾದ ರೀತಿಯಲ್ಲೇ ನಾವು ಕೆಲಸ ನಿರ್ವಹಿಸಿದ್ದೇ ಆದಲ್ಲಿ ನಮಗೆ ಪ್ರಶಂಸೆ ಮತ್ತು ನಮಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಆದ್ದರಿಂದ ನಾವು, ನೀವು ಎಲ್ಲರೂ ನಮ್ಮ ಕೆಲಸ ಕಾರ್ಯಗಳನ್ನು ಶ್ರದ್ಧೆಯಿಂದ ಮತ್ತು ಆದಷ್ಟು ನಾವು ಗ್ರಾಹಕರನ್ನ ತೃಪ್ತಿಪಡಿಸೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗುತ್ತೆ ಸ್ನೇಹಿತರೆ. ಪರವಾಗಿಲ್ಲ, ಒಂದೊಂದು ಸಲ ನಮ್ಮ ಕಟ್ಟಡ ಕಾರ್ಮಿಕರಿಗೆ ಮತ್ತು ಅದರಲ್ಲೂ ಗುತ್ತಿಗೆದಾರರಿಗೆ ಸ್ವಲ್ಪ ನಷ್ಟ ಅನ್ನೋದು ಇದ್ದೇ ಇರುತ್ತೆ. ಕೆಲವು ಸಲ ಸ್ವಲ್ಪ ಅಲ್ಲ, ಜಾಸ್ತಿನೇ ನಷ್ಟ ಆಗ್ಬೋದು ಸ್ನೇಹಿತರೆ. ಹಾಗಂತ ನಾವು ಧೃತಿಗೆಡಬಾರ್ದು.
ನಾವು ನಮ್ಮ ಕೆಲಸಕ್ಕೆ ನಾವು ದ್ರೋಹ ಮಾಡ್ದಂಗೆ, ನಮ್ಮ ಕರ್ತವ್ಯ ದ್ರೋಹ ಮಾಡದೇ ಇರೋ ರೀತಿ ನಾವು ಆದಷ್ಟು ನಮ್ಮ ಗ್ರಾಹಕರು ನಮ್ಗೆ ಏನು ಹೇಳಿರ್ತಾರೆ ಅದು ತಕ್ಕಂಗೆ ಇನ್ನೂ ಅದಕ್ಕಿಂತ ಒಂದು ಕೈ ಜಾಸ್ತಿನೇ ನಾವು ಕೆಲಸ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಸಾಗಬೇಕಾಗುತ್ತೆ ಸ್ನೇಹಿತರೆ. ಆದ್ದರಿಂದ ನಾನು ನನ್ನ ಎಲ್ಲ ನನ್ನ ಪ್ರೀತಿಯ ಕಟ್ಟಡ ಕಾರ್ಮಿಕರಿಗೆ ಮತ್ತು ಗುತ್ತಿಗೆದಾರರಿಗೆ ನಾನು ಹೇಳೋದಿಷ್ಟೇ, ನೀವು ಕೆಲಸ ಮಾಡಬೇಕಾದ್ರೆ ನೀವು ಯಾವುದೇ ಒಂದು ಮನೇನ ಗುತ್ತಿಗೆ ತೊಗೊಂಡಾಗ ನಿಮ್ಮ ಕೆಲಸನ ಒಂದು ಕೈ ಹೆಚ್ಚಾಗಿ ತುಂಬ ಚೆನ್ನಾಗೇ ಮಾಡಿಕೊಡಿ ಸ್ನೇಹಿತರೆ. ಆವಾಗ ನಿಮಗೂ ಈ ರೀತಿ ಪ್ರಶಂಸೆ ಮತ್ತು ಇದ್ದೇ ಇರುತ್ತೆ. ಯಾವತ್ತೂ ಒಂದು ಪಕ್ಷ ಜನ ಅನ್ಯಾಯ ಮಾಡ್ಬೋದು, ಆದರೆ ನಮ್ಮ ಶ್ರಮಕ್ಕೆ, ನಮ್ಮ ಕರ್ತವ್ಯ ಧರ್ಮಕ್ಕೆ ದೇವರು ಅನ್ಯಾಯ ಮಾಡಲ್ಲ. ಇದನ್ನು ಹೇಳ್ತಾ ನನ್ನ ಎಲ್ಲ ಕಟ್ಟಡ ಕಾರ್ಮಿಕರಿಗೂ ಮತ್ತು ಗುತ್ತಿಗೆದಾರರಿಗೂ ಹಾಗೂ ಕಟ್ಟಡ ನಿರ್ಮಾಣ ಮಾಡುವಂಥ ಮಾಲೀಕರಿಗೂ ನಮ್ಮ R P S YouTube ಚಾನಲ್ಗೆ ಸ್ವಾಗತ ಬಯಸುತ್ತಾ, ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಿ ನಮ್ಮ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ, R P S YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮ್ಮನ್ನು ಬೆಂಬಲಿಸಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಶುಭರಾತ್ರಿ.